ನನಗೆ ನಿಮ್ಮ ಸವಾಸಗಳೇ ಬೇಡ. ನನ್ನ ಹೆಂಡ್ರನ್ನ ನನ್ನ ಮಕ್ಕಳನ್ನ ಕರ್ಕೊಂಡು ಊರು ಬಿಟ್ಟು ಹೋಗ್ತೀನಿ. ಬೇಕಾಗಿಲ್ಲ ನಿಮ್ಮ ಸವಾಸಗಳು. ಇಂಥ ಜನಗಳು ಅಂತ ನಾನು ಅನ್ಕೊಂಡಿರಲಿಲ್ಲ. ನಮ್ಮ ಹೊಟ್ಟೆ ಹುಟ್ಟಿರೋ ಮಕ್ಕಳನ್ನ ಬದಲಾಯಿಸೋರು ನೀವು, ನಾಳೆ ನಮ್ಮ ಪ್ರಾಣ ತೆಗಿಯಲ್ಲ ಅನ್ನೋದು ಏನು ಗ್ಯಾರಂಟಿ? ಎಂಥ ಕಂತ್ರಿ ಬುದ್ಧಿಗೆ ಮಾಡ್ತೀರಿ ನೀವು?
ನಾನು ಹೇಳೋದ್ರಷ್ಟು ಕೇಳಪ್ಪ.
ನೀನು ಹೇಳೋದು ಬೇಡ, ನಾನು ಕೇಳೋದು ಬೇಡ. ಇಷ್ಟರಿಂದ ನಾನು ನಿನ್ನ ಮೇಲೆ ಎಷ್ಟೋ ನಂಬಿಕೆ ಇಕ್ಕಿದ್ನಿ, ಎಷ್ಟೋ ಗೌರವ ಕೊಡ್ತಾ ಇದ್ನಿ. ನಿನ್ನ ಮೇಲೆ ನೀನು ಗೌರವನೂ ಕೊಡಲ್ಲ, ನಂಬಿಕೆ ಅಂತೂ ಇಲ್ಲ ಇಲ್ಲ ಬಿಡು. ಲೈ ಎದಳ ಬರ, ನನ್ನ ಹೆಂಡ್ರನ್ನ ನನ್ನ ಮಕ್ಕಳನ್ನ ಸಾಕೋ ಕೆಪಾಸಿಟಿ ನನ್ನ ಕತೆ. ಕೂಲಿನ ನಾಲಿನ ಮಾಡಿ ಸಾಕ್ತೀನಿ ಬರ, ಎದ್ದಳ ಮೇಲಕ್ಕೆ.
ಚಿಕ್ಕೋನೆ, ದುಡುಕ್ಬೇಡ ದುಡುಕ್ಬೇಡ, ನಾನು ಹೇಳೋದು ಒಂಚೂರು ಕೇಳಂಗೆ.
ಏನು ಕೇಳೋದು? ಇಷ್ಟರಿಂದ ಕೇಳೋದಕ್ಕೆ ಚೆನ್ನಾಗಿ ಮರ್ಯಾದೆ ಮಾಡಿದ್ರಲ್ಲ, ನನ್ನ ಮಗನ್ನ ಬದಲಾಯಿಸಿದ್ರಲ್ಲ ನೀವು.
ಏ ಚಿಕ್ಕೋನೆ, ಗಾಡಿ ಹಾಕೊಂಡು ಬಾರಯ್ಯ ಪಂಡಿತರ ಅಂಗಡಿ ತಕ್ಕ ಅಂತ ಹೇಳೋಗಿ ಎಷ್ಟೊತ್ತಾಯ್ತು. ಏನ ಮಾಡ್ತಾ ಇದೀಯಾ? ಯಾಕಮ್ಮ ಸರೋಜಮ್ಮ, ಯಾಕೆ ಏನಾಯ್ತು?
ಏನ ಏನಾಗ್ಬೇಕಪ್ಪ ಇನ್ನ? ಏನಾಗ್ಬೇಕು ಹೇಳೋ? ನಾನು ಈ ಮನೆಗಿರಲ್ಲ. ನನ್ನ ಹೆಂಡ್ರನ್ನ ನನ್ನ ಮಕ್ಕಳನ್ನ ಕರ್ಕೊಂಡು ನನ್ನ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ.
ಅಂಥದ್ದೇನಾಯ್ತು? ಯಾಕೋ ಹಿಂಗೆ ಹೇಳ್ತಾ ಇದೀಯಾ?
ಗುಂಡಳಮ್ಮನು ನಮ್ಮ ಅಮ್ಮನು ನನ್ನ ಮಕ್ಕಳನ್ನ ಬದಲಾಯಿಸ್ತವ್ರೆ. ಹಾಂ, ನಾಳೆ ಬೆಳಗ್ಗೆ ನಮ್ಮ ಪ್ರಾಣ ತೆಗಿಯಲ್ಲ ಅನ್ನೋದಕ್ಕೆ ಏನು ಗ್ಯಾರಂಟಿ?
ಯಾರು ಯಾರ ಮಕ್ಕಳನ್ನ ಬದಲಾಯಿಸ್ರು ಏನೋ ಸರಿಯಾಗಿ ಹೇಳು. ಏನು ಅರ್ಥ ಆಗ್ತಾ ಇಲ್ಲ ನನ್ನ ಬಾಧೆ ನಂಕ.
ಆದಿಶಂಕರ್ನು ನನ್ನ ಮಗನು, ಸ್ನೇಹ ಸರೋಜಿ ಮಗಳು.
ಯಾರು ಹೇಳಿದ್ ನಿಂಕ? ಯಾರು ಹೇಳಿದ್ ನಿಂಕ? ಸಾವಿತ್ರಮ್ಮನ ಹೇಳಿದ್ಲ, ಸರೋಜಮ್ಮನ ಹೇಳಿದ್ಲ? ಹಾಂ,
ಅವರಿಬ್ಬರು ಹೇಳಿಲ್ಲ, ನಮ್ಮ ಅಮ್ಮನ ಹೇಳಿದ್ದು.
ಅಯ್ಯಲ್ಲೇ ದಡ್ಡ ನನ್ನ ಮಗನೇ, ಏನಕ್ಕೋ ನಿಮ್ಮ ಅಮ್ಮನ ಮಾತು ಕೇಳ್ತೀಯಾ? ನಿಮ್ಮ ಅಮ್ಮನ ಯಾವತ್ತನ ಒಂದೇ ಒಂದು ಸತ್ಯ ಮಾತಾಡೋಳೇನಾ? ನಮ್ಮ ಸಂಸಾರ ಚೆನ್ನಾಗಿರ್ಬೇಕು ಅಂತ ಯಾವತ್ತನ ಯೋಚನೆ ಮಾಡೋಳ? ಯಾವಾಗಲೂ ಕಿತಾಪತಿ ಕಿತಾಪತಿ ಕಿತಾಪತಿ. ಆ ಅಮ್ಮನ ಮಾಡೋದೇ ಕಿತಾಪತಿ ಕೆಲಸಗಳು. ಹೋಗ್ಬಿಟ್ಟು ಆ ಅಮ್ಮನ ಮಾತ್ಕೊಂಡು ನೀನು ಜಗಳಕ್ಕೆ ನಿಂತಿದ್ಯಲ್ಲ, ನಿನ್ಗೇನ ಬುದ್ಧಿಗಿದ್ಯಾ? ಅದೇನಾ ಬುದ್ಧಿಗಿದ್ಯಾ ಅದಾ?
ಇಲ್ಲಪ್ಪ ಸಮಯ, ನಾನು ಹೇಳ್ತಾ ಇರೋದು ನಿಜನೇ. ಆದಿಶಂಕರ್ನು ಚಿಕ್ಕವನ ಮಗನು, ಸ್ನೇಹ ದೊಡ್ಡವನ ಮಗಳು. ಅವಳ ಕೈ ಎರಡು ಹೆಣ್ಮಕ್ಳೇ ಆಗಿತ್ತು, ಇವಳ ಕೈ ಎರಡು ಗಂಡ್ಮಕ್ಳೇ ಆಗಿತ್ತು. ನೋಡ್ಮವ, ಎಂತ ಕೆಲಸ ಕೊಟ್ಟವ್ರೆ ನೋಡ್ಮವ. ನಾನೇನು ಬದುಕ್ಬೇಕಾ ಸಾಯ್ಬೇಕಾ ಹೇಳ್ಮವ ನೀನೇ.
ಲೇ, ನೀನ್ಯಾಕೆ ಸಾಯ್ತಿ? ಏನು ಪ್ರಪಂಚದಾಗ ಯಾರು ಹೆಣ್ಮಕ್ಳೇ ಆಗಿಲ್ಲೇನೆ? ಹಾಂ, ನೀನು ಯಾಕೆ ಸಾಯ್ತಿ ಹೇಳ? ನಿನ್ನ ಮಕ್ಕಳು ನೀನು ಸಾಕ, ನನ್ನ ಮಕ್ಕಳು ನಾನು ಸಾಕಂತೀನಿ. ನಾವಂತೂ ಈ ಮನೆಗೆ ಒಂದು ನಿಮಿಷ ಇರಲ್ಲ. ನಾನು ನನ್ನ ಮಕ್ಕಳನ್ನ ನನ್ನ ಹೆಂಡ್ರನ್ನ ಕರ್ಕೊಂಡು ಮನೆ ಬಿಟ್ಟು ಹೋಗ್ತಾ ಇರೋದೆ.
ಮಾಡ ಕೆಲಸ, ಮಕ್ಕಳನ್ನ ಹೆಂಡ್ರನ್ನ ಕರ್ಕೊಂಡೋಗು. ಇಷ್ಟೆಲ್ಲ ಒದ್ಲಾಡ್ತಾ ಇರೋದು ನಾನು ಸತ್ತಾಗೆಲ್ಲ ನನ್ನ ಎದೆ ಮೇಲೆ ಹಾಕೊಂಡು ಹೋಗಕ್ಕ. ಇಷ್ಟೆಲ್ಲ ಒದ್ಲಾಡಿ ಇಷ್ಟೆಲ್ಲ ಬಾಧೆ ಬೀಳ್ತಾ ಇರೋದು ಏನು ಕೇಳೋ? ನಿಮ್ಗೋಸ್ಕರ. ನೀವು ಚೆನ್ನಾಗಿರ್ಲಿ, ನಿಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತ. ಈ ವಯಸ್ಸಿನಾಗ ನನ್ಗೇನು ಬೇಕಾಗಿತ್ತು? ಅಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡು ಕಾಲ ಹಾಕೋ ವಯಸ್ಸಿನಾಗ ಇಷ್ಟು ಒದ್ಲಾಟ ಏನಕ್ಕೆ ಬೇಕು ಹೇಳೋ ನಂಕ? ಎಲ್ಲ ನಿಮ್ಗೋಸ್ಕರನೇ. ನಮ್ಮ ಬಾಧಿಗೆ ನಮ್ಗಾದ್ರೆ ಹೆಂಗಸ್ರು ಬಾಯಿಗೆ ಮುಚ್ಕೊಂಡು ಇರೋಕ್ಕಾಗಲ್ಲ. ಏನೋ ಮಾಡ್ಕೊಂಡು ಒಂದು ತುತ್ತು ತಿನ್ಕೊಂಡು ನಮ್ಮ ಪಾಡಿಗೆ ನಾವು ಇರೋಣಪ್ಪ ಅನ್ನೋದು ಬಿಟ್ಬಿಟ್ಟು ಏನಿದೆ ಏತುಗ್ಲು? ತಂದಿಕ್ಕೋದು ತಮಾಷೆಗಳು ನೋಡೋದು.
ಅಮ್ಮನು ಗುಂದೋಳ ಅಮ್ಮನ್ ಮಾಡಿರೋದಪ್ಪ ಈ ಕೆಲಸ.
ಬಾಯ್ ಮುಚ್ಕೊಂಡಿರ್ಬೇಕು ನೀನು. ಲೇ ಅಂಬುಜಿ, ಏನೇ ತೀರ್ತು ನಿಂಕ? ಏನೇ ತೀರ್ತು? ಆರು ಕೊಟ್ರೆ ಅತ್ತೆ ಕಡೆ, ಮೂರು ಕೊಟ್ರೆ ಸೊಸೆ ಕಡೆ ಅನ್ನೋ ಬಾಳ್ ಬಾಳ್ತಾ ಇದೆಯಲ್ಲ. ಇಷ್ಟು ದಿವಸದಿಂದ ಆ ಮೊಮ್ಮಕ್ಳು ಕಂಡ್ರೆ ಆತನೇ ಇರಲಿಲ್ಲ. ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂತ ರೇಗ್ತಾ ಇದ್ದೆ. ಅವನನ್ನ ಮನೆಯಿಂದ ಆಶ್ಕಾಕ್ದೆ. ಇವಾಗೇನಮ್ಮ ಇದಕ್ಕಿದ್ದಂಗೆ ಪ್ರೇಮ ಪ್ರೀತಿ ಉಟ್ಕೊಂಡಿರೋದು ಆ ಮೊಮ್ಮಕ್ಳ ಮೇಲೆ, ಆ ಮಗನ ಮೇಲೆ? ಹಾಂ, ತಂದೆಗೆ ತಮಾಷೆ ನೋಡ್ತೀಯ, ನಾಚಿಕೆ ಆಗಲ್ಲ?
ಮನೆ ಜವಾಬ್ದಾರಿ ತಗೊಂಡು ಎಲ್ಲರನ್ನೂ ಹೊಂದಿಸ್ಕೊಂಡು ಕೆಲಸ ಮಾಡ್ಸೋದು ಬಿಟ್ಬಿಟ್ಟು ತಂದಿಕ್ಕೆ ತಮಾಷೆ ನೋಡ್ತಾ ಇದೆಯಾ? ನಿಂಗೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ? ನಮ್ಮ ಬಾದಿಗೆ ನಮ್ಕ, ನಮ್ಮ ಯೋಚನೆಗೆ ನಮ್ಕ, ನೀನು ಕೂತಿತ್ತಾವ ಇರೋಕಾತ ಇಲ್ಲ. ನಿನ್ನ ಏನು ತಗೊಂಡು ಮಕ್ಕಳು ಕೊಡಿಬೇಕು ಅನ್ನೋದೇ ನಂಗೆ ತಿಳಿತಾ ಇಲ್ಲ. ಸತ್ತನ ಹೋಗ್ಬಿಟ್ರೆ ನೆಮ್ಮದಿಯಾಗಿದ್ದು ಬಿಡ್ತೀನಿ ನಾನು.
ನಾನು ಅದೇ ಹೇಳ್ತಾ ಇದ್ದೀನಪ್ಪ, ಯಾಕಮ್ಮ ಸುಮ್ಮನೆ ಇರಮ್ಮ ಮನೆಗ, ಯಾಕೆ ಎಲ್ಲರಿಗೂ ನೆಮ್ಮದಿ ಹಾಳು ಮಾಡ್ತೀಯಾ? ಇವಾಗ ಏನು ಬರ್ತದೆ ನಿಂಗೆ ಅದರಿಂದ ಅಂತ.
ಯಾರ ಮಕ್ಕಳಾದ್ರೆ ಏನಂತೆ ಅದಕ್ಕೆ? ಎಲ್ಲರೂ ಒಂದೇ ಮನೆಗೆ ಬೆಳೀತಾ ಇರ್ತಾನೆ, ಎಲ್ಲರ ಕಣ್ಣೆದ್ರಿಗೆ ಅವರೇ ತಾನೆ. ಏನು ಎಲ್ಲ ದೂರ ದೂರ ಬಿಟ್ಬಿಟ್ಟು ಬಂದವ್ರ? ಇವಳಿಗೇನು ಬಂದಿರೋದು? ನನ್ನ ಬಾಧೆ ನಮ್ಕ, ಇವಳು ತಮಾಷೆ ಇವಳ್ಗ. ಏಯ್ ನಡಿಯ, ಗಾಡಿ ತೆಗಿ ನಡಿಯ. ಹೋಗಿ ಹೋಗಿ ನಿಮ್ಮ ಅಮ್ಮನ ಮಾತು ತಲೆ ಕೆಡ್ಸ್ಕೊಂಡು ನಿಂತಿದ್ಯಲ್ಲೋ, ಏನೋ ಬಡ್ಕೊಳೋದು? ಹಾಂ, ನಾನು ಇಷ್ಟು ಬಾಧೆ ಬೀಳ್ತಾ ಇದ್ದೀನಿ, ನನ್ನ ಮಾತಿಗೆ ತಲೆ ಕೆಡ್ಸ್ಕೊಂತ ಇಲ್ಲ. ನೀನು ಹೋಗಿ ಹೋಗಿ ಮನೆ ಆಳಿ ನಿಮ್ಮ ಅಮ್ಮನ ಮಾತು ತಲೆ ಕೆಡ್ಸ್ಕೊಂತ ಇದೀಯ. ಅವಳಿಗೆ ಸಂಸಾರಗಳು ಉಳಿಸ್ಬೇಕು ಅನ್ನೋದಿಲ್ಲ, ತಲೆಗೆ ಹಾಳು ಮಾಡಬೇಕು ಅನ್ನೋದಿರೋದು. ಸೊಸೆಗಳನ್ನ ಮೊಮ್ಮಕ್ಕಳನ್ನ ಹೊಂದಾವಣಿಕೆ ಮಾಡ್ಕೊಂಡು ಸಂಸಾರ ನಡೆಸೋಣಪ್ಪ, ನಾಲ್ಕು ಜನಕ್ಕೆ ಮಾದಿರಾಗಿ ಇರೇಣಪ್ಪ ಅನ್ನೋ ಭಾವೇ ಇಲ್ಲ. ಸಾಯ್ತಾ ಇರ್ತಾಳೆ.
ಹೋಗಪ್ಪ ಹೋಗಪ್ಪ, ನನ್ನ ಮಕ್ಕಳು ಕರ್ಕೊಂಡು ನಾನು ಮನೆ ಬಿಟ್ಬಿಟ್ಟು ಹೋಗ್ತೀನಿ. ಏನೇನು ಕಿತಾಪತಿಗೆ ಮಾಡ್ತಾರೆ ಇವ್ರು ನೋಡು. ಬೀಳ್ತವೆ ಏಟುಗಳು ನಿಂತ. ಫಸ್ಟು ನಿಮ್ಮ ಅಮ್ಮನ ಮನೆಯಿಂದ ಆಚೆ ಹಾಕ್ಬೇಕು.
ನೋಡಮ್ಮಜ್ಜಿ, ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನಿನಗ ಈ ಮನೆಗೆ ಇರೋಕೆ ಇಷ್ಟ ಇದ್ದರೆ ಇರು, ಇಲ್ಲ ಅಂತಂದರೆ ಮನೆಯಿಂದ ಆಚ್ಕೋಗು. ಹಿಂಗೆ ತಂದಿಕ್ಕೆ ತಮಾಷೆಗೆ ನೋಡೋ ಕೆಲಸ ಮಾತ್ರ ಮಾಡಬೇಡ. ಹೆಂಗ್ಸು ತಗ್ಗಿ ಬಗ್ಗಿ ಇರಬೇಕು, ಮಿತಿ ಮೀರಿದ್ರೆ ನೋಡು ಚೆನ್ನಾಗಿರಲ್ಲ. ಆ ಗೌರಿ ಅವಳೇ ಹೋಗಿ ನೋಡೋಗು, ಅವಳ ಕಾಲು ಕೆಳಗೆ ನುಗ್ಗೋಗು ನೂರು ಸತಿ. ಏನನ ಉಸಿರು, ಏನ ನೀನು ಮಾಡ್ತಾರೋ ಕೆಲಸ? ಏನು ನೀನು ಮಾಡ್ತಾರೋ ಕೆಲಸ? ಮಕ್ಕಳು ಸೊಸೆಗಳು ಚೆನ್ನಾಗಿರ್ಲಿ ಅಂತ ಎಷ್ಟೋ ಆಸೆ ಪಡ್ತಾರೆ ಅತ್ತದಿರು, ನೀನೇನೆ ಮಾಡ್ತಾ ಇರೋದು? ಇಷ್ಟಿನಿಂದ ಏನು ಆ ಮೊಮ್ಮಕ್ಕಳು ಆ ಸೊಸೆ ಅಂತಂದ್ರೆ ತಲೆ ಮೇಲೆ ಇಕ್ಕೊಂಡು ತಿರುಗಿಸ್ತಾ ಇದ್ದೆ. ಇವಾಗೇನಾಯ್ತು? ಇದಕ್ಕಿದ್ದಂಗೆ ನಿನಗೆ ಬರಬಾರ್ದು ಬಂದಿರೋ ದೊಡ್ಡ ರೋಗ ಒತ್ಕೊಂಡು ಹೋಗಂಥದ್ದು. ಥೋ, ನೀನು ಒದ್ದು ಎಣ್ಣ.
ಇದ್ದಿದ್ದು ನಿದ್ದಂಗೆ ಹೇಳಿದ್ದಕ್ಕೆ ಯಾಕೆ ಹಿಂಗೆ ಊರ್ಕಂತ ಇದೆಯಾ ನೀನು?
ಏಯ್ ಮಾತಾಡಬೇಡ ನೀನು. ಏನು ಹೇಳೋದು ನೀನು ಇದ್ದಿದ್ದಂಗೆ? ಏನೋ ಹೇಳೋದು? ಏ ಆಶಂಕರ, ನಿಮ್ಮ ಅಪ್ಪನ ಎತ್ತ ಹೋಗ್ತಾನಂತೆ, ಹೋಗ್ರಪ್ಪ ಹೋಗ್ರಿ ನಿಮ್ಮ ಅಪ್ಪನ ಕಡೆ.
ನಾವು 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 ಎಂತ ಮಾತು ಹೇಳ್ಬಿಟ್ಟೆ ನೀನು? ಹಾ, ನಾನೇ ಗೋಲಿ. ನಮ್ಮ ಅಮ್ಮ ನಮ್ಮ ಅಪ್ಪನ ಇಲ್ಲೇ ಅವಳೆ. ನಾನು ಅವ್ರ ಜೊತೆಗೆ ಇರೋದು. ಸವಾಜಮ್ಮನ ನಮ್ಮ ಅಮ್ಮನ. ಯಾರೇ ಬಂದು ಹೇಳಿದ್ರು ನಾನು ಕೇಳಲ್ಲ ಅಷ್ಟೇ.
ಈ ಅಂಬೂಜಿ ಹತ್ರ ಇರೋ ಬುದ್ಧಿಗಳೆಲ್ಲ ಗುಳ್ಳೆನರಿ ಬುದ್ಧಿಗಳು, ಅಂತಿದ್ದ ಬುದ್ಧಿಗಳೆಲ್ಲ ಕಂತ್ರಿ ಗುಳ್ಳೆನರಿ ಬುದ್ಧಿಗಳು. ಎಷ್ಟು ಉಗಿದ್ರು ನನ್ನಲ್ಲ ನನ್ನಲ್ಲ ಅಂತಾಳೆ. ಅವತ್ತೇ ಹೇಳಿದ್ನಿ ನಮ್ಮ ಅಪ್ಪನು ನಮ್ಮ ಅಮ್ಮನ್ಕ ಬೇಡ ಅಪ್ಪ ಅಂತ. ಕೇಳಬೇಕಲ್ಲ, ತಂದು ಕಟ್ಟಿಬಿಟ್ರು ಇದರಿದ್ರೆ ನನ್ನ ತಲೆಗ.
ಏನು ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಯಾಕ ಲೇ ಮುಚ್ಚಲೇ ಬಾಯ್ಲೇ, ಮುಚ್ಚ ನೀನು ಬಾಯಿ ಸಾಕು. ಮಾಡೋದೆಲ್ಲ ಮಾಡ್ಬಿಟ್ಟು ಏನಕ್ಕೆ ಬಾಯಿ ತಿರುಗಿಸ್ತೀಯಾ? ಏನಾಯ್ತಿರ್ತು ನಿಂಕ? ಹಾಂ, ಮಕ್ಕಳು ಮಕ್ಕಳಿಗೆ ಜಗಳ ತಂದಿಕ್ತಿಯಲ್ಲೇ, ಏನೇ ನೀನು ಇಂಥ ದುರ್ಬುದ್ಧಿ ನಿನ್ನ ಹತ್ರ?
ಮಕ್ಕಳು ಚೆನ್ನಾಗಿರೋದು ನೋಡಿ ನಾವು ಸಂತೋಷ ಬೀಳ್ಬೇಕು, ಅವ್ರು ಜಗಳ ಆಡಂಗೆ ಮಾಡ್ಕೊಡ್ತು. ಇಲ್ದಿದ್ದೆಲ್ಲ ಸೃಷ್ಟಿ ಮಾಡಿ ಹೇಳ್ತಾ ಇದೆಯಲ್ಲ.
ನೋಡ ಚಿಕ್ಕೋನೆ, ನೀವೇನ ಮಾಡ್ಕೊಳ್ರೆ, ನಾನಂತೂ ಒಂದು ನಿಮಿಷ ಈ ಮನೆಗಿರಲ್ಲ. ನಿಮ್ಮ ಪಾಡ್ ನಿಮ್ಮದು, ನನ್ನ ಪಾಡ್ ನಮ್ಮದು ನಂದು. ನೀವು ಕಿತ್ಲಾಡೋಣ ಕಿತ್ಲಾಡ್ಕೊಳ್ರೆ, ಸಾಯನ ಸತ್ಕೊಳ್ರಿ. ಇವಳು ಅವಳಲ್ಲ ಮಹಾರಾಣಿ, ನೋಡ್ಕೊಂತಾಳೆ. ಇಷ್ಟೆಲ್ಲ ಕಿತಾಪತಿಗಳು ಮಾಡಿರೋಳು ಇನ್ನು ನೋಡ್ಕೊಂತಿರ್ತಾಳ? ಮನೆ ಕೆಲಸ ಎಲ್ಲ ಆಗದೆ ಅರ್ಧಕ್ಕರ್ಧ ಎಲ್ಲ ಅಲ್ಲೇ ಬಿದ್ದದೆ, ಎಲ್ಲ ಸರಿ ಮಾಡ್ತಾಳೆ. ಒಂದು ರೂಪಾಯಿ ದುಡ್ಡಿಲ್ಲ ಮನೆಗ, ಅದೆಲ್ಲ ಹೋಗಿ ಸಾಲ ಇಸ್ಕೊಂಬರ್ತಾಳೆ, ಇಸ್ಕೊಂಬರ್ಲಿ, ಸರಿ ಮಾಡಿಸ್ಲಿ ಮನೇನ. ಗೃಹ ಪ್ರವೇಶನೂ ಮಾಡ್ಕೊಳ್ಳಿ. ಅವಳು ಮಾತು ಮೇಲೆ ನಂಬಿಕೆ ಐತೆ ನಿಂಕ, ನನ್ನ ಮಾತು ಮೇಲೆ ನಂಬಿಕೆ ಇಲ್ಲಲ್ಲ ನಿಂಕ? ಹಾಂ, ನಾನು ನಿಮ್ಗೋಸ್ಕರ ಎಷ್ಟು ಕಷ್ಟ ಬೀಳ್ತಾ ಇದ್ದೀನಿ ಅಂತ ನೀನೇ ನೋಡ್ತಾ ಇದೆಯಲ್ಲ. ಕೂತ್ಕೊಂಡು ಇಲ್ದಿದ್ದೆಲ್ಲ ತಂದಿಕ್ಕೊಳ್ಳ, ಅವಳೇ ಹೆಚ್ಚಾಗ್ಬಿಟ್ಲಲ್ಲ ನಿಂಕ?
ಅಪ್ಪ ಅಪ್ಪ
ಏನನ ಮಾಡ್ಕೊ ಹೋಗ್ರಿ, ಎಲ್ಲ ನಾವು ದೇವಸ್ಥಾನಗಳ ಹತ್ರ ಇಟ್ಕೊಂಡು ಕಾಲು ಹಾಕ್ತೀನಿ ನಂಕ. ಯಾವ್ದಿದು ಇಲ್ದಿದ್ದು ಬಾಧೆ?
ಅಪ್ಪ ನಡಿ. ಅಮ್ಮನೇ ಹೇಳಿದಪ್ಪ ನಂಗೆ, ದೇವರಣೆಗೂ ನಂಗೆ ಏನು ತಿಳಿದು ಅಮ್ಮನ ಹೇಳಿದ್ದು.
ನಿಮ್ಮ ಅಮ್ಮನ ನೂರು ಹೇಳ್ತಾಳೆ, ನಿನ್ಕೇನು ಬುದ್ಧಿ ಇಲ್ಲೇನಾ? ನಿನ್ಕೇನು ಬುದ್ಧಿ ಇಲ್ಲ?
ಅವನಿಗೂ ನನಗೆ ತಲೆ ಮೇಲೆ ಕೂದಲಿಲ್ಲಲ್ಲಪ್ಪ.
ನನ್ನ ತಲೆ ತುಂಬ ಕೂದ್ಲವೆ, ನಿಂಗೂ ಕೂದಲಿಲ್ಲ. ಇವಾಗ ನಾನು ನಿನ್ನ ನಮ್ಮ ಮಗನಲ್ಲ ಅಂತಂದ್ರೆ ನೀನು ಒಪ್ಬಿಡ್ತೀಯಾ?
ಹ್ಞೂ, ಅದಂಗೆ ಆಗ್ಬಿಡ್ತದೆ ನೀನು ನಮ್ಮ ಅಪ್ಪನ.
ಬಾಯಿ ಮುಚ್ಕೊಂಡು ನಡಿ ನಡಿ, ಗಾಡಿ ತೆಗಿ ನಡಿ.
ಲೈ ನಿಲ್ಸು ಕಣ್ಣೀರು, ನಿಲ್ಸೆ ಕಣ್ಣೀರು. ಬಂಗಾರದಂಗೆ ಮಗನವನೇ, ಅವನ ಮಾತುಗಳು ಕೇಳ್ತಾ ಇದೀಯ ನೀನು? ಹಾಂ, ಯಾರು ಏನು ಹೇಳಿದ್ರು ಕೇಳಲ್ಲ. ಏನ ಶಂಕರ?
ಏ ಓದ್ದು ನಮ್ಮ ಈ ಅನ್ಸಿತಿ ನಮ್ಮ ಮನೆಯಿಂದ ಪತ್ತ ಆಚೆಗಾಗಬೇಕಪ್ಪ. ಹ್ಮ್ ಮನೆಯಿಂದ ಆಚೆಗಾಗಬೇಕು. ಓದೋಗ್ಲಿ ಅನ್ಸಿತಿ ಫಸ್ಟ್ ಇಡ್ಕೂದನ್ನ ಇಕ್ಕುದು ಮನೆಗ.
ಲೇ ಹೋಗಲೇ ಹೋಗ, ನಿಲ್ಸೆ ಕಣ್ಣೀರು.
ಅಮ್ಮ ನಾನೇನು ತೇದಿರಮ್ಮ ನೀನು? ಅಯ್ಯ ನಿಂತಲ್ ಬುದ್ಧಿಲ್ಲ. ಯಾರು ಏನನ ಎಲ್ಲಿ ನಾನಿದ್ದೀನಿ, ನಾನಿರೋವರೆಗೂ ನಿನ್ ದಿದಿಲ್ ಬೀಳರ ನೀನ. ನೀನು ಅಲೆದೆಲ್ಲ ಮಾರರ ಕಲ್ಲಿರಮ್ಮ, ನಂಗೆ ಮುಂಚುಕ ಬೇಜಾರಾಗುತ್ತದೆ ನೀನೇನ ಅಂತಂದ್ರೆ.
ನೋಡಪ್ಪ, ಇಲ್ದಿತ್ತೆಲ್ಲ ಹೇಳ್ತಾಳೆ ನಿಮ್ಮ ಅಜ್ಜಿ. ಹಾಂ, ಇಲ್ದಿತ್ತೆಲ್ಲ ಹೇಳ್ತಾಳೆ ನೋಡು. ಮೂರು ದಿವ್ಸಕ್ಕೊಂದ್ಸತಿ ಸತಿ ಏನೇನ ಒಂದೊಂದು ಕಿತಾಪತಿಗೆ ಮಾಡ್ತಾಳೆ.
ಅಲ್ಲಿ ಕಿತಾಪತಿ ಮಾರಿ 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 ಅಂದೇ ಹೋಗುತ್ತೆ ಕಲ್ಲಿರು. ನೀನು ಒಬ್ಬರ ಕಲ್ಲೂರಮ್ಮ, ನಾನು ಇದೀನಲ್ಲ, ನಾನು ಹೋಗಂತೀನಿ ಕಲ್ಲಿರಮ್ಮ ನೀನು. ನೀನು ಒಬ್ಬಳ ಕಲ್ಲಿರು ನೀನು, ನಾನು ನಿನ್ ಮಗನಮ್ಮ. ಹ್ಮ್ ಆದಿತ್ಯಂತನು ಚವಜಮ್ಮನ್ ಮಗನು. ಏನಂತ ಉಣ ಉಣ ಆದಿತ್ಯಂತನು ತವಜಮ್ಮನ್ ಮಗನು ಜೈ, ಆದಿತ್ಯಂತನು ತವಜಮ್ಮನ್ ಮಗನು ಜೈ ಜೈ ಜೈ. ನದಮ್ಮ ಅವಳು ಎಂದತ್ತಲೆ ನೋಯಕ್ ನೀನು? ಅಯ್ಯೋ ನಯ್ಯಮ್ಮ ನೀನು. ನಾನು ಚೆನ್ನಾಗಿ ಓದಿ ಡಾಕ್ಟರ್ ಆಗ್ಬೇಕಾ ಬೇಡ?
ಆಗ್ಬೇಕಪ್ಪ, ನೀನು ಡಾಕ್ಟ್ರ್ ಆಗ್ಬೇಕು ಅನ್ನೋದೇ ನನ್ನ ಆಸೆ.
ಅದಕ್ಕೆ ನಿನ್ನ ಇಡಕು. ಹ್ಮ್ ಅವಾಗೇ ನನ್ನ ಡಾಕ್ಟರ್ ಆಗೋದು. ಸವಾಜಮ್ಮನ ಮಗನು ಆದಿತ್ಯಂತನು ಡಾಕ್ಟರ್ ಆಗೋವನೆ ಅಂತ ಹೇಳಕು ಎಲ್ಲೆಡೆನು.
ಬೇಡ ಬೇಡ, ಆದಿಶಂಕರ್ನವ್ರ ಅಮ್ಮನು ಸರೋಜ ಅಮ್ಮನು ಅಂತ ಹೇಳಿದ್ರೆ ಸಾಕು.
ಏ ಬೇಡ ಅಮ್ಮ, ಸವಾಜಮ್ಮನ ಮಗನು ಆದಿತ್ಯಂತನ್ನು ಅಂತ ಹೇಳಕು.
ಅಯ್ಯೋ, ಎಂಥ ಬಂಗಾರದಂಥ ಮಗನ ಪಡೆದಿದೀಯ ಅಮ್ಮ ತಾಯಿಯೇ. ನಂಗೆ ಒಟ್ಟಾಗಿ ಬೆಂಕಿ ಬಿದ್ದಂಗೆ ಆತದ ಅವನ ಮಾತುಗಳು ಕೇಳ್ತಾ ಇದ್ರೆ. ಹೋಗಿ ಹೋಗಿ ಯಾವ ಮಾತುಗಳಿಗೋ ತಲೆ ಕೆಡ್ಸ್ಕೊಂಡಿದ್ದೀಯಲ್ಲ ನೀನು. ಹಾಂ, ಎದ್ದೇಳು ಎದ್ದೇಳು, ಅದೇನು ಕೆಲಸ ನೋಡೋಗು, ಹೋಗ್ರಿ ಅಕ್ಕ. ಅಯ್ಯೋ ಅಮ್ಮ ತಾಯಿಯೇ, ನಿನ್ನ ಸವಾಸಕ್ಕೊಂದು ನಮಸ್ಕಾರ ನಮ್ಮ, ನಿನ್ನ ಸವಾಸನೆ ಬೇಡ.
ಆದಿತ್ಯಂತನು ಏನೇ ಎದ್ದೆಯಮ್ಮನ ಮನೆ ತನ್ನಲ್ಲಿ ಕಲ್ತಿದ್ದಾನೆ, ಬರೋಣ ಬಾರ. ಅಯ್ಯೋ, ಮಾತಾಡ್ತೀನಿ ನರಿ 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 ವಾನ್ ನರಿ.
ಆದಿಶಂಕರ, ಬರ ಇಲ್ಲೇ.
ಇನ್ನು ಮೇಲೆ ಅಂತುತಿ ಜೊತೆಗ ಈ ಮನೆಗ ಯಾರು ಮಾತಾಕುದು ಏನಂತೀಯ ತೆಯ್ಯಿ? ಜೈ ಜೈ ಅಂತೀನಿ. ಇನ್ಮೇಲೆ ಅಂತುತಿ ಜೊತೆಗ ಯಾರು ಮಾತಾಕುದು, ಅಂತುತಿ ಜೊತೆಗ ಯಾರು ಮಾತಾಕುದು. ಅದೇ ಅದೇ, ಊಟನು ಹಾಕುಡ್ದು, ಊಟ ಅಂತೂ ಆಟೆ ಕುಡ್ದು ಯಾರು ಮಾತಾಕುದು. ಬಾ ನೆಲಿ ಕೈ ಚಿತ್ತ ಮಾಡೋಣ. ನರಿ ನರಿ ಅಮ್ಮ, ನರಿಯಮ್ಮ, ನೀನು ಚಾವಿ ತಮ್ಮನ್ ಕೈಯ ತತ್ತಮ್ಮ ಕೊರಗು.
ಹ್ಞೂ, ಓದ್ತೀನಪ್ಪ.
ಮುಂದುವರಿಯುವುದು.